ಪ್ರತಿಯೊಬ್ಬರ ಮನೆಗೆ ಒಲಿ ಹೆಂಗಿರ್ತೈತಿ ಹಂಗ ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಕಲೆ ಇರ್ತೈತಿ. ಆ ಕಲೆಗೆ ಬೆಲೆ ಸಿಗಬೇಕಾದ್ರೆ ಅಭಿಮಾನಿಗಳ ಜೋರಾದ ಚಪ್ಪಾಳೆಗಳು ಬಹಳ ಮುಖ್ಯ. ಕೃಷ್ಣ, ನಿಜವಾಗ್ಲೂ ಹೇಳ್ತೀನಿ, is a very fantastic singer. ಆ ಭಗವಂತ ನಿನ್ನೂ ಕೂಡ ಒಂದಲ್ಲ ಒಂದ್ ದಿವಸ ಇಲ್ಲೇನು ಬೆಳೆದು ನಿಂತಾರಲ್ಲ, ಹಿಂಗ ನೀನು ಕೂಡ ಬೆಳೆದು ನಿಲ್ತಿದೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರ್ಲಿ. ಆದ್ರೆ ಒಂದು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಇವತ್ತಿನ ದಿವಸ ನೀನು ಎಷ್ಟೇ ಎತ್ತರಕ್ಕೆ ಬೆಳಿ, ನಿನ್ನಲ್ಲಿ ನಾನು ಅನ್ನೋದು ಯಾವಾಗ ಬರ್ತೈತಿ? ನೀ ಎಷ್ಟಕ್ಕೆ ಎತ್ತರ ಬೆಳೆದ್ರು ಅವತ್ತು ನೀನು ಕೆಳಗಿಳ್ದಂಗ. ನಿನ್ನಲ್ಲಿ ನಾನು ಅಂತ ಹೊಟ್ಟೆ ಬರಬಾರ್ದು, ಜೊತೆಗೆ ಕಲೆಗೆ ತಲೆ ತಗ್ಗಿಸಿ ಬೆಳಿ, ಓಕೆನಾ? ಬಲ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ದಯವಿಟ್ಟು. ಸದಾಶಿವಣ್ಣ ಕುರ್ಬೇಟವರು ನೂರು ರೂಪಾಯಿಗಳ ಕಲಾ ಕಾಣಿಕೆ, ಸಂಜು ಕುರುಣಿಯವರು ಎರಡು ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ.
Thank you, thank you so much sir.
ಬಾ ನಿಂತುಕೊಳ್ಳಿ ಪರ್ಸೋಣ ಬರ್ರಿ. Okay, thank you. Surendra Poddar ಅವರು ಅವರು ಕೂಡ ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Okay, thank you. ಆ ಭಗವಂತ
Thank you so much sir. ಒಂದ್ ನಿಮಿಷ ಬಸಣ್ಣ, ಬಸಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಬಾಳಣ್ಣ ಬಾ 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 ಜಲ್ದಿ ಬಾ. ಎಲ್ರು ಕೇಳ್ರಿ, ನಾವೇನು ಬಹಳ ದೂರದವರಲ್ಲ, ಬಸಣ್ಣ ಜೊತೆ ಬಾಳಣ್ಣ ಜೊತೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಇದೇ ರೀತಿ ಇವರು ಬೆಳೆದಾರಂತಲ್ಲ, ಇವರು ಎಷ್ಟು ಬೆಳೆದ್ರು ಕೂಡ ಅವ್ರ ಮುಂದೆ ನಾವು ಸಣ್ಣ ಶಿಷ್ಯರಿದ್ದಂಗೆ.
ಗುಡ್.
ಇವರು ಬೆಳೆದ್ರಷ್ಟ ನಾವು ಬೆಳೆದ್ರಷ್ಟ, ಅವ್ರು ಬೆಳೆದ್ರಷ್ಟ ನಾವು ಮುಂದೆ ಬಂದಂಗ. Thank you, thank you so much ಅಣ್ಣ. ಯಾವತ್ತೇ ಕಾರ್ಯಕ್ರಮ ಇದ್ರು ಕೂಡ ನಿಮ್ಮ ಸಲುವಾಗಿ ನಾವು ಇರ್ತೀವಿ. ನಮ್ಮ ಸಲುವಾಗಿ ಸ್ವಲ್ಪ ತಟಕ್ ಇರ್ರಿ, ಯಾಕೆ ಬಂದು.
ತಟ್ಟಕ್ಕಲ್ಲ, ಗುಣ ಒಳ್ಳೇದಿದ್ದಾಗ ಅವರೆಲ್ಲ ಫುಲ್ ಪವರ್ಫುಲ್ ಆಗಿ ನಿನ್ ಜೊತೆಗೆ ನಿಲ್ತಾರ. ನಿಂದು ಒಳ್ಳೆ ಗುಣಗಳು ಇದ್ದ ಬಹಳ ಹೆಮ್ಮೆ ಅನ್ಸುತ್ತೆ.
Thank you sir, thank you so much,
ಒಂದ್ಸಲ Krishna all the best ಅಂತ ಹೇಳ್ತಾ thank you.
thank you.
ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬನ್ನಿ. ಈಗ ಮತ್ತೆ ನಮ್ಮ ಬಹಳ ನಿಜವಾಗ್ಲೂ ಮಾದೇವಣ್ಣರ ಖುಷಿ ಆಯ್ತು. ಯಾಕಂದ್ರೆ ಇಷ್ಟೊತ್ತಕ ಎಷ್ಟು ಗದ್ದಲಗಳಿದ್ದು ಅಂತಂದ್ರೆ, ಗದ್ದಲ ಅಂತಲ್ಲ, ಅದು ಪ್ರೀತಿ ಅಂತ ಕರಿತೀವಿ ಅದಕ್ಕೊಂದು. ಆ ಮಾಳೋನ ಮೇಲೆ ಇಟ್ಟಂತ ಪ್ರೀತಿಗೆ ಇವತ್ತೆಲ್ಲ ನಾವು ಕಲಾವಿದರುಗಳು ಬಂದಿದ್ದೀವಿ. ಇವತ್ತ ಕಲೆಯನ್ನು ನೋಡ್ಬೇಕಂತ ಇವತ್ತ ಬೇರೆ ಬೇರೆ ದೂರ ಊರಿನಿಂದ ಬಂದಾರ. ಬಹಳ ಖುಷಿ ಆಯ್ತು ಇಷ್ಟೊಂದು ಒಳ್ಳೆ ಆರ್ಗನೈಸರ್ ಮಾಡೋದಕ್ಕೆ ನಿಮಗೂ ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಮತ್ತೊಮ್ಮೆ ಗಟ್ಟಿಯಾಗಿ ಅಂತ ಹೇಳ್ತಾ, ಈಗ ಮುದ್ದೇಬಿಹಾಳದಿಂದ ಆಗಮಿಸಿರುವಂತ ಇನ್ನೋರ್ವ ಖ್ಯಾತ ಗಾಯಕರು ಆಡಿಸ್ತಾರ ಎಲ್ಲರೂ. ಇನ್ನ ಮಾಳು ಬರ್ತಾನ. ಇವತ್ತ ನನಗೊಂದು ಕನಸು ಬಹಳ ದಿನದಿಂದ ಇರ್ತದೆ ಆಕ್ಚುಲಿ. ಆ ಪರಸು ಅಣ್ಣ, ಮಾಳು ಅಣ್ಣ, ಬೊಂಬಾಟ್ ಬಸಣ್ಣ, ಬಾಳು ಬೆಳಗುಂದಿ ಜಾನಪದ ಲೋಕದೊಳಗ ಧ್ರುವತಾರೆ ನಕ್ಷತ್ರ ಅಂತ ಹಾಡ್ತಕ್ಕಂಥವ್ರು. ಇವ್ರು ನಾಲ್ಕು ಜನ ಸೇರಿ ವೇದಿಕೆ ಮೇಲೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಅವ್ರು ರೆಡಿ ಆಗಿದ್ರೆ ಇವತ್ತೆಲ್ಲ ನೀವು ಕಣ್ಣು ತುಂಬಿಕೊಳ್ಳಾಕ ರೆಡಿನಾ? ರೆಡಿ ಇದ್ದೀರಿ?
अब तो अपना बेगाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है।
Thank you, thank you, thank you so much, thank you sir, thank you.
ಇನ್ನೇನ್ ಗುರು? ಒನ್ಸ್ ಮೋರ್, ಒನ್ಸ್ ಮೋರ್ ಆಡ್ಸೋಣ ಆಡ್ಸೋಣ ಆಡ್ಸೋಣ. ಒಂದ್ ಸೆಕೆಂಡ್, ಒನ್ಸ್ ಮೋರ್. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ದಿವಸ, ಯಾಕಂದ್ರೆ ಕಲಾವಿದ ಹುಟ್ಟಿದಂತ ಊರೊಳಗೆ.